ನಮಸ್ಕಾರ ಕರ್ನಾಟಕ. ಮೊನ್ನೆ ಇವರೆಲ್ಲರೂ ಚಾಮುಂಡಿ ಬೆಟ್ಟಕ್ಕೆ ಹೋದ್ರು, ದರ್ಶನ ಮಾಡಿದ್ರು. ಓಕೆ ಗುರು, ಅಲ್ಲಿ ಕೆಲವೊಂದು ಮಾತುಗಳಾಡಿದ್ರು, ನನಗೆ ಇನ್ನೂ ಕ್ಲಾರಿಟಿನೇ ಸಿಕ್ಕಿಲ್ಲ. ಏನಪ್ಪ ವಿಷಯ ಅಂದ್ರೆ, ಈ rakshak bullet ಎಂಬ ಮೇಧಾವಿ ಮಹಾನುಭಾವ ಒಂದ್ ಡೈಲಾಗ್ ಬಿಟ್ರು, ನನಗೆ ಮುಖವಾಡ ಹಾಕೊಂಡು ಬದುಕಕ್ ಬರಲ್ಲ, ನಾಟಕ ಮಾಡಕ್ ಬರಲ್ಲ. ಯಾರ್ ಗುರು ಹೇಳೋರೆ ನಿನ್ಗೆ ಆ ಥರ ಎಲ್ಲ ನಾಟಕ ಮಾಡ್ತಿದ್ಯಾ, ಮುಖವಾಡ ಹಾಕೊಂಡು ಬದುಕ್ತಿದ್ಯಾ ಅಂತ ಯಾಕೆ ಅನ್ಕೊಂತೀಯ ಗುರು ನೀನು? ನೀನು ಹೇಳ್ತಾ ಇರೋದು ಡ್ರೋನ್ ಪ್ರತಾಪ್ಗೆ ಅಂತ ನಮಗ್ ಗೊತ್ತಿದೆ. ನಿನಗೆ ಉರಿ ತಡ್ಕೊಳಕ್ಕಾಗ್ತಿಲ್ಲ, ಹೇಳ್ತಿದ್ಯಾ. ನಿನಗೆ ಮುಖವಾಡ ಹಾಕೊಂಡು ಬದುಕು ಅಂತಾನು ಯಾವನು ಹೇಳಿಲ್ಲ, ನಾಟಕ ಮಾಡ್ಕೊಂಡು ಬದುಕು ಅಂತಾನು ಯಾವನು ಹೇಳಿಲ್ಲ. ಮತ್ತೆ ನಮ್ರತಾ ಗೌಡ ಅವರು ಒಂದು ಮಾತು ಹೇಳಿದ್ರು, ಅದೇ ಸ್ಥಾನದಲ್ಲಿ ನಿಂತ್ಕೊಂಡು, ಕ್ಯಾಮ್ರಾ ಮುಂದೆ ನಾಟಕ ಮಾಡಿಲ್ಲ ನಾವು, ಅದಕ್ಕೆ ಇಲ್ಲೆಲ್ಲರೂ ಇದೀವಿ ನಾವು, ಎಲ್ಲ ಫ್ರೆಂಡ್ಸ್ ಇಲ್ಲಿದ್ದೀವಿ. ಕ್ಯಾಮ್ರಾ ಮುಂದೆ ನಾಟಕ ಮಾಡ್ದವ್ರು ಯಾರು ಗುರು? ಅವ್ರ ಹೆಸರು ಹೇಳ್ಬೇಕು ತಾನೆ, ಯಾಕೆ ಹೇಳ್ತಾ ಇಲ್ಲ? ಹೇಳೋದಕ್ಕೂ ತಾಕತ್ ಬೇಕಲ್ವಾ ಗುರು? ಸುಮ್ಮನೆ ಏನಾದ್ರೂ ಒಂದು ಹೇಳ್ಬಿಡೋದು, ಸುಮ್ಮನೆ ಆಗ್ಬಿಡೋದು. ಮತ್ತೆ ಅಣ್ಣ ಬೇರೆ ಹೇಳಿದ್ರು, rakshak bullet ಅಣ್ಣ ಹೇಳಿದ್ರು, ನೀವು ಯಾರು ಎಲ್ಲರಿಗೂ ನಾವು ಫೋಟೋ ಕೊಡ್ತೀವಿ, ಯಾರ್ಯಾರು ತಗೊಂಡ್ರು ಗುರು ಮೈಸೂರಲ್ಲಿ ಅಂತ ಪುಣ್ಯಾತ್ಮರು ಯಾರ್ಯಾರು ಇದ್ದೀರಾ? ಯಪ್ಪ ದೇವ್ರೆ, ಅವನ್ ಮುಂದೆನೋ ಒಂದು ಫೋಟೋ ತಗೊಳಕ್ಕೆ ಕ್ಯೂ ನಿಂತಿದ್ರಂತೆ. ಯಪ್ಪ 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 ಯಪ್ಪ, ಆಶ್ಚರ್ಯ ಆಗೋಯ್ತು. ಇವನು ಎಷ್ಟು ಹೇಳಿದ್ರು ಕಲಿಯಲ್ಲ ಗುರು, ಮಾತಾಡೋದು ಇನ್ನೂ ಸಿಕ್ಕಾಪಟ್ಟೆ ಕಲಿಯೋದಿದೆ. ನಾನೊಬ್ಬ ಫುಡ್ಡಿ, ನಾನು ಅಯ್ಯೋ ದೇವಸ್ಥಾನ, ಅಯ್ಯೋ ಚಿಕನ್ ತಿನ್ನೋದು ಜಾಸ್ತಿ ನನಗೆ, ನಾನ್ ವೆಜ್ ಅಂದ್ರೆ ತುಂಬ ಇಷ್ಟ. ದೇವಸ್ಥಾನದ ಒಳಗಡೆ ನಿಂತ್ಕೊಂಡು, ದೇವ್ರ ಮುಂದೆ ದೇವಸ್ಥಾನದ ಗರ್ಭಗುಡಿ ಒಳಗಡೆ ನಿಂತ್ಕೊಂಡು ನೀನ್ ಯಾಕೆ ಗುರು ನಾನ್ ವೆಜ್ ಬಗ್ಗೆ ಎಲ್ಲ ಮಾತಾಡ್ತೀಯ? ಮಾತಾಡಬಾರ್ದು ಅಂತೀಯ, ಮಾತಾಡ್ತೀಯ. ಇನ್ನು ದೇವ್ರಿಗೆ 1% ಬುದ್ಧಿ ಕೊಟ್ಟಿಲ್ಲ ನಿನಗೆ. ಯಾವ ಜಾಗದಲ್ಲಿ ಏನ್ ಮಾತಾಡಬೇಕು, ಹೆಂಗಿರ್ಬೇಕು. ದೇವಸ್ಥಾನದಲ್ಲಿ ಹೋಗಿದ್ಯಾ, ಎಲ್ಲರಿಗೂ ಒಳ್ಳೇದಾಗ್ಲಿ, ನೆಕ್ಸ್ಟ್ ಪ್ರಾಜೆಕ್ಟ್ಗೆ ಆ ದೇವ್ರ ಹತ್ರ ಬೇಡ್ಕೊಂತ ಇದ್ದೀನಿ, ನನಗೆ ಒಳ್ಳೇದಾದ್ರೆ ಸಾಕು ಅಂದ್ರೆ ಮುಗಿದೋಯ್ತು ಗುರು. ಏನೇನೋ ಕತೆ ಕಾದಂಬರಿ, ಅಯ್ಯ ಇನ್ನೂ ಮಾತಾಡಕ್ ಬರಲ್ವಲ್ಲ ಗುರು ನಿನಗೆ. ಹೇ, ನಿನಗದು ಯಾರು ದುಡ್ಡು ಹಾಕ್ಬಿಟ್ಟು ಪ್ರೊಡ್ಯೂಸರ್ ಕಾಯ್ತಾವನೋ ಭಗವಂತನೇ ಬಲ್ಲ. ಮತ್ತೆ ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.